ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ರಾಗಿ ಕಾಳಿನಿಂದ ರಾಗಿ ದೋಸೆಯನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಇದು ರಾಗಿ ಕಾಳು, ನಾವು ನಮ್ಮ ಮನೆಯಲ್ಲೇ ಬೆಳೆಸಿದಂತಹ ರಾಗಿ ಕಾಳಿದು. ಇದನ್ನ ನಾವು ತೊಳೆದು ಒಣಗಿಸಿ ಇಟ್ಕೊಂಡಿದ್ವಿ. ನೆಕ್ಸ್ಟ್ ಅಕ್ಕಿನ ನಾವು ನೀರಲ್ಲಿ ನೆನೆಸ್ಬೇಕಾಗತ್ತೆ. ಅಕ್ಕಿ ಹಾಗೂ ರಾಗಿಯನ್ನ ನೆನೆಸ್ಬೇಕಾಗತ್ತೆ. 3ರಿಂದ 4 ಗಂಟೆ ನೆನೆಸ್ಬೇಕು. ಅದಕ್ಕಿಂತ ಮೊದಲು ಒಂದ್ಸತಿ ಇದನ್ನ ತೊಳ್ಕೊಂಡು ನಂತರ ನೆನೆಸಿದ್ರೆ ಒಳ್ಳೇದು. ನೋಡಿ, ಈ ರೀತಿ 3ರಿಂದ 4 ಗಂಟೆ ಇದನ್ನ ನೀರಲ್ಲಿ ನೆನೆಸಿ ಇಡ್ಬೇಕಾಗತ್ತೆ. ಇದರಿಂದ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಉದ್ದಿನ ಬೇಳೆಯನ್ನು ಕೂಡ ಅದೇ ರೀತಿ 3ರಿಂದ 4 ಗಂಟೆ ನೆನೆಸಿ ಇಟ್ಟಿದ್ವಿ. ಅದನ್ನ ಗ್ರೈಂಡ್ ಮಾಡ್ಕೊಂಡಿದೀವಿ. ನೋಡಿ, ಹಿಟ್ಟು ರೆಡಿ ಆಗಿದೆ. ಉದ್ದಿನ ಬೇಳೆಯನ್ನ ಸಪ್ರೇಟ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೀವು ಹೇಗೆ ದೋಸೆನ ಮಾಡ್ತೀರೋ ಅದೇ ರೀತಿ. ಈಗ ನಾವು ಅಕ್ಕಿ ಮತ್ತು ರಾಗಿಯನ್ನ ಏನು ನೆನೆಸಿ ಇಟ್ಟಿದ್ವೋ ಅದನ್ನ ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀವಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ಬರ್ಬೇಕಾಗತ್ತೆ. ಅಕ್ಕಿ ಮತ್ತು ರಾಗಿಯನ್ನ ಗ್ರೈಂಡ್ ಮಾಡಿರೋದು ಸ್ವಲ್ಪ ತೆಳ್ಳಗಾದ್ರೆ ಚೆನ್ನಾಗಿರುತ್ತೆ. ಇದನ್ನ ನಾವು ಉದ್ದಿನ ಬೇಳೆಯ ಹಿಟ್ಟು ಏನು ಮಾಡಿಟ್ಕೊಂಡಿರ್ತೀವೋ ಅದ್ರ ಜೊತೆ ಸೇರಿಸ್ಕೊಳ್ಬೇಕಾಗತ್ತೆ. ದೋಸೆ ಹೇಗೆ ಮಾಡ್ತೀರೋ ಅದೇ ರೀತಿ ಮಾಡ್ಕೊಳ್ತಿದೀವಿ. ನಾರ್ಮಲ್ ಆಗಿ ಉದ್ದಿನ ದೋಸೆಯನ್ನ ಹೇಗೆ ಮಾಡ್ತೀವೋ ಅದೇ ರೀತಿ ಈ ರಾಗಿ ಹಿಟ್ಟನ್ನ ಉದ್ದಿನ ಹಿಟ್ಟಿನ ಜೊತೆಗೆ ಸೇರಿಸ್ಕೊಳ್ತಿದೀವಿ. ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡ್ವಿ. ಉಪ್ಪನ್ನ ಹಾಕಿ ಇಟ್ಟಿದೀವಿ, ಬಟ್ ಮಿಕ್ಸ್ ಮಾಡಿಲ್ಲ. ಈಗ ನೆಕ್ಸ್ಟ್ ಡೇ ಇದನ್ನ ದೋಸೆ ಮಾಡ್ಕೊಳ್ತಿದೀವಿ. ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಈಗ ನಾವು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಹಾಕೊಂಡಿದೀವಿ. ನೋಡಿ, ಈ ರೀತಿ ರೌಂಡ್ ಆಗಿ ಹಾಕೋಬೇಕಾಗತ್ತೆ. ನಾವು ಉಪ್ಪು ಓವರ್ ನೈಟ್ ಹಾಕಿ ಮಿಕ್ಸ್ ಮಾಡಿರ್ಲಿಲ್ಲ, ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಟ್ಟು ಹುಳಿ ಆಗ್ಬಿಡುತ್ತೆ ಉಪ್ಪನ್ನ ಮಿಕ್ಸ್ ಮಾಡ್ಬಿಟ್ರೆ. ಅದಕ್ಕೆ ನಾವು ಮಿಕ್ಸ್ ಮಾಡಿರಲಿಲ್ಲ. ನೆಕ್ಸ್ಟ್ ಡೇದ್ನ ಮಿಕ್ಸ್ ಮಾಡ್ಕೊಂಡ್ವಿ. ಈಗ ಈ ದೋಸೆಯನ್ನ ಎರಡೂ ಕಡೆ ಬೇಯಿಸ್ಕೋಬೇಕಾಗತ್ತೆ. ಎರಡು ಕಡೆ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ ರಾಗಿ ದೋಸೆ ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇದನ್ನ ನೀವು ತೆಂಗಿನಕಾಯಿ ಚಟ್ನಿಯ ಜೊತೆ ಸರ್ವ್ ಮಾಡ್ಬೋದು. ತುಂಬಾ ತುಂಬಾ ಚೆನ್ನಾಗಿರತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಗಿ ಕೂಡ ತುಂಬಾ ನ್ಯೂಟ್ರಿಷಿಯಸ್, ಹಾಗೆ ಒಳ್ಳೆ ಶಕ್ತಿಯನ್ನ ಕೊಡುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಯಾವಾಗ್ಲೂ ಒಂದೇ ರೀತಿ ದೋಸೆ ಮಾಡ್ಕೊಳ್ಳೋ ಬದಲು ಈ ರೀತಿ ರಾಗಿ ದೋಸೆಯನ್ನ ಮಾಡಿದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ.
ದೇಹ ಕೂಡ ಇಡೀ ದಿನ ಎನರ್ಜೆಟಿಕ್ ಆಗಿ ಇರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again, thanks for watching.